ಕುಂತ್ರಿ ಜಾತ್ರೆ ಐತ್ರಿ, ಅದಕ್ಕೆ TV9.
ಈಗಾಗಲೇ ನಮ್ಮ DC ಸಾಹೇಬರು ಹೇಳ್ದಾಗೆ ಈ ಬಾರಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ
ಪೊಲೀಸ್ ಸಿಬ್ಬಂದಿ ವಾಹನ ಚಾಲಕರು KA 22 0 G 864 ಅಲ್ಲಿ ಕಮಾನ್ ಗೇಟ್ ಮುಂಭಾಗದಲ್ಲಿ ಇದ್ದಂತ ವಾಹನವನ್ನು ಬೇಗನೆ ಸೈಡ್ ತೆಗಿಬೇಕು.
ನಾವು ಟ್ರಾಫಿಕ್ ವ್ಯವಸ್ಥೆ, ಸಾರ್ವಜನಿಕರ ಮೂವ್ಮೆಂಟ್ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ
ಇನ್ನು ಸ್ವಲ್ಪ ಅವಧಿಯಲ್ಲಿ ನಿಮ್ಮ ಉನ್ನತಾಧಿಕಾರಿಗಳ ಆ ಮಾರ್ಗವಾಗಿ ಆಗಮನ ಇರ್ತಾ ಇದೆ.
ಅವರ ಸಹಯೋಗದೊಂದಿಗೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಮುಖ್ಯ ಬದಲಾವಣೆ ಏನಪ್ಪಾ ಅಂತಂದ್ರೆ, ನಾವು DC ಅವರಿಗೆ ಒಂದು ಮನವಿ ಮಾಡ್ಕೊಂಡಿದ್ವಿ.
ದಯಮಾಡಿ KA 22 G 864 ಪೊಲೀಸ್ ಇಲಾಖೆ ವಾಹನ ಚಾಲಕರು ಬೇಗನೆ ನಿಮ್ಮ ವಾಹನವನ್ನು ಬೇರೆ ಕಡೆ ಸ್ಥಳಾಂತರಗೊಳಿಸಬೇಕು, ರೋಡ್ ಖುಲ್ಲಾ ಇರಬೇಕು.
ಔಟರ್ ರಿಂಗ್ ರೋಡ್ ಏನಿದೆ, ನಮ್ಮ ದೇವಸ್ಥಾನದ ಪ್ರಾಂಗಣದಲ್ಲಿ ಇರ್ತಕ್ಕಂಥ ಔಟರ್ ರಿಂಗ್ ರೋಡ್ ಅದು ಕಂಪ್ಲೀಟ್ ಆಗಿರಲಿಲ್ಲ. ಸುಮಾರು 1.5 ಕಿಲೋಮೀಟರ್ ಅಷ್ಟು ದೂರದಲ್ಲಿ ಅಂತರದಲ್ಲಿ ಅದು ಇನ್ಕಂಪ್ಲೀಟ್ ಆಗಿತ್ತು. ಅದನ್ನ ನಾವು ಅವರಿಗೆ ಮನವಿ ಮಾಡಿಕೊಂಡಾಗ ಕೇವಲ 10 ದಿನಗಳಲ್ಲಿ ಅವರು ಅದನ್ನ ನಿರ್ಮಿತಿ ಕೇಂದ್ರದ ಮುಖಾಂತರ ಅದನ್ನ ಕಂಪ್ಲೀಟ್ ಮಾಡಿಕೊಟ್ರು.
ನೋಡಿ ಭಕ್ತಾದಿಗಳೇ, ಪರಶುರಾಮ ಗುಡಿಯ ಪಕ್ಕದಲ್ಲಿ ಕಿಸೆ ಹೊಡೆಯುವುದು, ದಾಗಿನ ಕದ್ದು ಮಾಡೋದು, ಗಾಡಿ ಹೊಡೆದು, ಪರಶುರಾಮ ಹೊಡೆದು, ಮೊಬೈಲ್ ಹೊಡೆದು ಜಾಸ್ತಿ ಆಗಿಬಿಟ್ಟಿದೆ.
ಆ ಒಂದು ಔಟರ್ ರಿಂಗ್ ರೋಡ್ನಿಂದಾಗಿ ನಮಗೆ ಉಗುರುಗೊಳದಿಂದ ಸವದತ್ತಿ ನಾಕ, ಮುಂದೆ ಜೋಗಳಬಾವಿ ನಾಕ ಟು ಅಂಡ್ ಫ್ರೋ ಮೂವ್ಮೆಂಟ್ ಬಹಳ ಅನುಕೂಲ ಆಗಿದೆ.
ಈಗ ತಾನೇ ಎರಡು ಗಾಡಿ, ಎರಡು ಮೊಬೈಲ್ ದಾರು ಆಗ್ಯಾವ ನೋಡ್ರಿ, ಬಹಳ ಹುಷಾರಾಗಿರ್ಬೇಕು.
ಇದ್ರ ಜೊತೆಗೆ ಈ ಒಂದು 1.5 ಕಿಲೋಮೀಟರ್ ಏನು ಹೊಸದಾಗಿ ಔಟರ್ ರಿಂಗ್ ರೋಡ್ ಮಾಡಿದ್ದಾರೆ, ಅದರ ಅಕ್ಕಪಕ್ಕಗಳಲ್ಲಿ ನಮಗೆ ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆ ಸಿಕ್ತು. ಅದ್ರ ಜೊತೆಗೆ ಅಲ್ಲಿ ಬಂದಿರತಕ್ಕಂತಹ ಸಾರ್ವಜನಿಕರಿಗೆ, ಭಕ್ತರಿಗೆ ಇವರು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಲೈಟಿಂಗ್ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಇದರಿಂದಾಗಿ ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಬಹಳ ಅನುಕೂಲ ಆಗಿದೆ. ಇದ್ರ ಜೊತೆಗೆ ಸುಮಾರು 1500 ಪೊಲೀಸ್ ಮತ್ತು ಹೋಮ್ ಗಾರ್ಡ್ ಅನ್ನ ಈ ಬಾರಿ ವಿಶೇಷವಾಗಿ ನಾವು ಇಲ್ಲಿ ನಿಯೋಜಿಸ್ಬಿಟ್ಟು ಈ ರಸ್ತೆ ಇಕ್ಕೆಲಗಳಲ್ಲಿ ಇರ್ತಕ್ಕಂಥ ಗೂಡಂಗಡಿನ ತೆಗೆಸ್ಲಿಕ್ಕೆ ಜಿಲ್ಲಾಡಳಿತದ ಸಹಯೋಗ ಮಾಡಿದ್ವಿ. ಪುರಸಭೆಯವರಿಗೆ ಕೆಲವೊಂದು ಕಡೆ ವಿಶೇಷವಾಗಿ DC ಅವ್ರ ಮುಖಾಂತರ ಮನವಿ ಮಾಡಿಕೊಂಡಾಗ ಅನವಶ್ಯಕ ಅಂಗಡಿಗಳನ್ನ ತೆಗೆಸಲಾಗಿದೆ. ಜೊತೆಗೆ ಮುಖ್ಯವಾಗಿ ನಾವು ಕಳೆದ ಬಾರಿ ಇಲ್ಲಿ ಬಂದಾಗ ಇಲ್ಲಿ ನಿಂತ್ಕೊಳ್ಳಿಕ್ಕೂ ಆಗದೆ ಇರುವಂತ ಒಂದು ಪರಿಸ್ಥಿತಿ ಇತ್ತು.
ನೋಡಿ ಭಕ್ತಾದಿಗಳೇ, ಪರಶುರಾಮ್ ಗುಡಿ ಪಕ್ಕದಲ್ಲಿ, ಯಲಗೊಂಡ ಪಕ್ಕದಲ್ಲಿ,
ಅಕ್ಕಪಕ್ಕ ಅನವಶ್ಯಕವಾಗಿ ಇರ್ತಕ್ಕಂಥ ಟಾಯ್ಲೆಟ್ಗಳನ್ನ ಇಲ್ಲಿಂದ ತೆಗೆಸಿ ಪಾರ್ಕಿಂಗ್ಗಳಲ್ಲಿ ವಿಶೇಷವಾಗಿ ಹೆಚ್ಚಿನ ಟಾಯ್ಲೆಟ್ಗಳನ್ನ ಕೂಡ ನಿರ್ಮಾಣ ಮಾಡಿಸಿದ್ದಾರೆ DC ಸಾಹೇಬರು.
ಪರಶುರಾಮ್ ಗುಡಿ ಪಕ್ಕದಲ್ಲಿ, ಯಲಗೊಂಡ ಪಕ್ಕದಲ್ಲಿ ಬರೀ ತಾಳಿ ಹೊಡೆದು, ಮೊಬೈಲ್ ಹೊಡೆದು, ರೊಕ್ಕದ ಪಾಕೆಟ್ ಹೊಡೆದು, ಆಧಾರ್ ಕಾರ್ಡ್ ಹೊಡೆದು ಜಾಸ್ತಿ ಆಗ್ಬಿಟ್ಟಿದೆ ನೋಡ್ರಿ.
ಇದೆಲ್ಲದರಿಂದ ಜೊತೆಗೆ ಯಾವುದೇ ರಸ್ತೆಗಳಲ್ಲಿ ಪಾರ್ಕಿಂಗ್ಗೆ ನಾವು ಅವಕಾಶ ಕೊಟ್ಟಿಲ್ಲ.
ಈಗ 3 ಲಕ್ಷ ತಾಳಿ ಕಟ್ ಮಾಡ್ಯಾರ, 2 ಮೊಬೈಲ್ ಹೋಗ್ಯಾವ ನೋಡ್ರಿ. ದಯಮಾಡಿ ತಾಯಂದಿರು ಹುಷಾರಾಗಿರ್ಬೇಕು.
ಇದರಿಂದಾಗಿ ತಾವು ನೋಡ್ಬೋದು, ತುಂಬಾ ಸ್ಮೂತ್ ಆಗಿ ಜನರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗಿದೆ. ಈಗಾಗಲೇ DC ಅವರು ಹೇಳಿದಾಗೆ ಈಗ ಇದರಿಂದ ಆಗಿರ್ತಕ್ಕಂಥ ಅನುಭವವನ್ನು ನಮ್ಮ ಮಾಸ್ಟರ್ ಪ್ಲಾನ್ ಅನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಾವು ಉಪಯೋಗ ಮಾಡ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಕ್ಯೂ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ಮತ್ತಷ್ಟು ಚೆನ್ನಾಗಿ ಮಾಡ್ತೀವಿ ಅಂತ ಅವ್ರ ಜೊತೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.